K P C C ಕಚೇರಿವರೆಗೂ ಬಂತು ಸೈನಿಕನ ಕೌಟುಂಬಿಕ ಕಲಹ. ಕಾಂಗ್ರೆಸ್ ಉಸ್ತುವಾರಿಗೆ ಯೋಗೇಶ್ವರ್ ಮಾಜಿ ಪತ್ನಿ ಮತ್ತು ಪುತ್ರಿ ದೂರನ್ನ ಕೊಟ್ಟಿದ್ದಾರೆ. ಶಾಸಕ ಯೋಗೇಶ್ವರ್ ಅವರ ಮಾಜಿ ಪತ್ನಿ ಮಾಳವಿಕಾ ಹಾಗೂ ನಿಶಾ ದೂರನ್ನ ಕೊಟ್ಟಿದ್ದಾರೆ. ಶಾಸಕ ಯೋಗೇಶ್ವರ್ ಅವರ ಮಾಜಿ ಪತ್ನಿ ಮಾಳವಿಕಾ ಹಾಗೂ ಪುತ್ರಿ ನಿಶಾ ಸದ್ಯ ದೂರು ಕೊಟ್ಟಿದ್ದಾರೆ. ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ವಿರುದ್ಧ ಯೋಗೇಶ್ವರ್ ಪದೇ ಪದೇ ದೂರು ಕೊಟ್ಟಿದ್ದಾರೆ. ನಮಗೆ ಉಸಿರಾಡೋಕ್ಕೂ ಕೂಡ ಕಷ್ಟ ಆಗ್ತಿದೆ, ಬದುಕೋದು ಕಷ್ಟ ಆಗ್ತಿದೆ ಅನ್ನೋದಾಗಿ ಹೆಂಡತಿ ಮತ್ತು ಇನ್ನು ಮಕ್ಕಳಿಗೆ ಈಗ ಅನ್ಯಾಯವನ್ನ ಮಾಡಿದ್ದಾರೆ ಅನ್ನೋದಾಗಿ ದೂರು ಕೊಟ್ಟಿದ್ದಾರೆ. ಇಂಥವರು ಕ್ಷೇತ್ರದ ಜನರಿಗೆ ಹೇಗೆ ನ್ಯಾಯವನ್ನ ಕೊಡಿಸ್ತಾರೆ? ಮಾನಸಿಕ ಹಿಂಸೆಯನ್ನ ನೀಡ್ತಿದ್ದಾರೆ, ಅದನ್ನ ಸರಿಪಡಿಸ್ಕೊಡಿ. ಸುರ್ಜೇವಾಲಾ ಮುಂದೆ ಕಣ್ಣೀರನ್ನ ಇಟ್ಟಿದ್ದಾರೆ ಯೋಗೇಶ್ವರ್ ಅವರ ಮಾಜಿ ಪತ್ನಿ ಮಾಳವಿಕಾ. ಇನ್ನು ನಿಶಾ ಅವರು ಕೂಡ, ಅಂದ್ರೆ ಪತ್ನಿ ಕೂಡ, ಇಬ್ರು ಕೂಡ ಅಳಲನ್ನ ತೋಡ್ಕೊಂಡಿದ್ದಾರೆ. ನಮಗೆ ನ್ಯಾಯ ಕೊಡಿ ಅನ್ನೋದಾಗಿ ಸುರ್ಜೇವಾಲಾಗೆ ಮನವಿ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಅಂಗಳವನ್ನ ತಲುಪಿದೆ ಈಗ cp yogeshwar ಅವರ ಕೌಟುಂಬಿಕ ಕಲಹ. ಅದೇ ವಿಚಾರವಾಗಿನೇ ಶಾಸಕ ಯೋಗೇಶ್ವರ್ ಅವರ ಮಾಜಿ ಪತ್ನಿ ಇನ್ನು ಪುತ್ರಿಯು ಕೂಡ ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ. ಸದ್ಯ ಮಾನಸಿಕ ಹಿಂಸೆ ಆಗ್ತಿದೆ, ಈ ರೀತಿಯಾಗಿ ಸಮಸ್ಯೆ ಇದೆ, ನ್ಯಾಯ ಕೊಡಿಸಿ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಇರುವಾಗ ಇವರು ಅದು ಹೇಗೆ, ಯಾಕಂದ್ರೆ ಶಾಸಕರು ಜನರಿಗೆ ಹೇಗೆ ಸಹಾಯ ಮಾಡ್ತಾರೆ, ಕೆಲಸ ಮಾಡ್ತಾರೆ ಅನ್ನೋದಾಗಿ KPCC ಕಚೇರಿಯಲ್ಲಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ದೂರು ಕೊಟ್ಟಿರೋದು. ಸದ್ಯ ಕೌಟುಂಬಿಕ ಕಲಹ ಈಗ ಕಾಂಗ್ರೆಸ್ಸಿನ KPCC ಕಚೇರಿವರೆಗೂ ಬಂದು ತಲುಪಿದೆ. cp yogeshwar ಅವರಿಂದ ಹರಾಸ್ಮೆಂಟ್ ಆಗ್ತಾ ಇದೆ, ಕೌಟುಂಬಿಕ ತೊಂದರೆಯನ್ನ ಕೊಡ್ತಿದ್ದಾರೆ, ಪದೇ ಪದೇ ಕೋರ್ಟು ಕೇಸು ಇವನ್ನ ಹಾಕ್ತಿದ್ದಾರೆ, ನಮಗೆ ಹಿಂಸೆ ಆಗ್ತಿದೆ ಅನ್ನೋದಾಗಿ ಶಾಸಕ cp yogeshwar ಅವರ ಪತ್ನಿ ಮಾಳವಿಕಾ ಸೋಲಂಕಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ನಡೀತಾ ಇರುವಂತಹ ಫ್ಯಾಮಿಲಿ ಸಮಸ್ಯೆಯನ್ನ ಸದ್ಯ ಏನೇನ್ ಆಗ್ತಿತ್ತಲ್ಲ ಆ ವಿಚಾರವನ್ನ ಕಾಂಗ್ರೆಸ್ಸಿನ ಸುರ್ಜೇವಾಲಾ ಅವರ ಮುಂದಿಟ್ಟಿದ್ದಾರೆ. ಎಸ್ ಇನ್ನು cp yogeshwar ಅವರ ಮಾಜಿ ಪುತ್ರಿ ಆಗಿರುವಂತಹ ನಿಶಾ ಅವರ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ಚಿಟ್ ಚಾಟ್ ಮಾಡಿದ್ದಾರೆ. ಬನ್ನಿ ನೋಡೋಣ.
cp yogeshwar ಅವರ ಪುತ್ರಿ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಸಹ ಮಾತಾಡ್ತೀನಿ. ಮೇಡಮ್, ಸುರ್ಜೇವಾಲಾ ಅವ್ರನ್ನ ಭೇಟಿ ಆದ್ರಿ, ಏನೆಲ್ಲ ವಿಚಾರಗಳನ್ನು ಚರ್ಚೆ ಮಾಡಿದ್ದೀರಾ?
ಸರ್, ವಿಷಯ ಅದೇನೆ, ವಿಷಯ ಏನು ಬೇರೆದಿಲ್ಲ. ಬರೀ ಒಂದು ಅವ್ರ ಕಿವಿಗೊಂದು ಮಾತಾಕ್ಬೇಕಾಗಿತ್ತು ಸರ್. ಇವರೊಬ್ರು ಜನರ ಪ್ರತಿನಿಧಿ, ಇವ್ರ ಮೇಲೆ ತುಂಬ ಜವಾಬ್ದಾರಿಗಳಿದೆ. ಆದರೆ ನಮ್ಮ ಜೊತೆ ಏನಕ್ಕೆ ಜವಾಬ್ದಾರಿಗಳನ್ನ ಇವ್ರು ನಿರ್ವಹಿಸ್ತಾ ಇಲ್ಲ ಅಂತ ಆ ಮಾತನ್ನು ತಿಳಿಸ್ಬೇಕಾಗಿತ್ತು ಅವ್ರಿಗೆ.
ಆಸ್ತಿ ವಿಚಾರನ ಅಥವಾ ಏನು ಅಂತ?
ಸರ್, ಇದು ವಿಷಯ ಆಸ್ತಿ ಅಲ್ಲ, ಆ ವಿಷಯ ಬರೀ ಅಧಿಕಾರದ ವಿಷಯ. ಆಮೇಲೆ ಎಲ್ಲೋ ಒಂದು ಕಡೆ ಅವ್ರು ಅಷ್ಟು ಪವರ್ಫುಲ್ ವ್ಯಕ್ತಿ ಆಗಿರೋದ್ರಿಂದ ನಮ್ಮ ಮೇಲೆ ತುಂಬ ಜಾಸ್ತಿ ನಮಗೆ ಸಪೋರ್ಟ್ ಕೊಡೋಕ್ಕೂ ಹೆದರ್ತಾರೆ. ಎಲ್ಲೋದ್ರೂ ಒಂದು ಸ್ವಲ್ಪ ಪ್ರಾಬ್ಲಮ್ಸೇ ಆಗುತ್ತೆ ನಮಗೆ. ಅಟ್ಲೀಸ್ಟ್ ನಮಗೆ ಕಾನೂನುವಾಗಿ ವಿರು ಹೋರಾಟ ಮಾಡೋಕ್ಕೆ ಹೋರಾಟ ಮಾಡೋಕ್ಕೆ ನಮ್ಗೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಬಾರ್ದು, ಆರಾಮಾಗಿ ಮಾಡೋಕ್ಕೆ ನಮ್ಗೊಂದು ಜಾಗ ಸಿಗಲಿ ಅಂತ ಅದನ್ನು ಹೇಳ್ಕೊಳಕ್ಕೆ ಬಂದ್ವಿ. ಯಾಕೆಂದರೆ ಸರ್, ಪರಿಸ್ಥಿತಿ ಹೇಗಂತಾರೆ ನಿಮ್ಗೆ ಗೊತ್ತು, ಯಾವಾಗಲೂ ಪ್ರಾಬ್ಲಮಲ್ಲಿ ಇರೋರಿಗೆ. ಇವಾಗ ನಮ್ಮ ತಂದೆಯಿಂದ ನಾವು ಯಾವಾಗ ಸೆಪ್ರೇಟ್ ಆದ್ವಿ ಅವತ್ತಿಂದ ನಮಗೆ ಎಲ್ಲರೂ ಒಂದು ಸ್ವಲ್ಪ ಮಾತಾಡ್ಸೋಕ್ಕೂ ಎದುರಿಸ್ತಾರೆ. ಇವತ್ತು ಇವ ಇವತ್ತಿನ ಸಮಸ್ಯೆ ಆಗಿಲ್ಲ, ಬಟ್ ಮುಂಚೆಯಿಂದ. ಸೊ ಅದರಿಂದ ನಮ್ಗೆ ಇನ್ನೂ ಕಷ್ಟನೇ ಸರ್ ಹೋರಾಟ ಮಾಡೋಕ್ಕೆ. ಸೊ ಅದಕ್ಕೆ ನಮ್ಮ ತಾಯಿ ನಾವು ಬಂದ್ಬಿಟ್ಟು ಇಲ್ಲಿ ಒಂದು ಮಾತು ಹೇಳೋಣ ಸರ್, ನೀವು ಪ್ಲೀಸ್ ಒಂದು ಸತಿ ಮಾತಾಡಿ ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ಳೋಕ್ಕೆ ಬಂದ್ವಿ.
ಸುರ್ಜೇವಾಲ ಅವ್ರನ್ನ ಭೇಟಿ ಆದ್ರಿ, K P C C ಕಚೇರಿವರೆಗೂ ಕುಟುಂಬ ಕಲಹ ಬಂದಿದೆ, ಅವ್ರೇನು ಹೇಳಿದ್ರು ಅಂತ?
ಇಲ್ಲ, ಅವ್ರು ಅದೇ ಹೇಳಿದ್ರು ಸರ್, ನನಗಿದು ವಿಷಯ ಗೊತ್ತಿರಲಿಲ್ಲ, ಬಟ್ ಇವತ್ತು ನನಗೆ ಮುಂದೆ ವಿಷಯ ಬಂದಿದೆ, ನಾನು ಡೆಫಿನೆಟ್ಲಿ ಡಿ ಸಿ ಎಮ್ ಅವ್ರ ಜೊತೆ ಮತ್ತು ಹೆಚ್ ಎಮ್ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ನಾನು ನೋಡ್ತೀನಿ ಏನು ಮಾಡೋಕ್ಕಾಗುತ್ತೋ ಇದನ್ನು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಅವ್ರಿಗೆ ಹೇಳಿದ್ವಿ ಸರ್, ಸರ್ ನೀವು ನೋಡಿ ನೀವು, ಯಾಕಂದರೆ ಸರ್ ನೀವು you are the face of the party ಅಲ್ವಾ ಸರ್, ನೀವು ಪಾರ್ಟಿನ ರೆಪ್ರೆಸೆಂಟ್ ಮಾಡ್ತೀರಿ. ನಮ್ಮಂಥವರೇ ನಮಗೆ ಕಷ್ಟ ಅಂತ ಅಂದರೆ ನ್ಯಾಯ ಮತ್ತು ಸಾಮಾನ್ಯ ಜನರಿಗೆ ಇನ್ನೆಷ್ಟು ಕಷ್ಟ ಆಗಬಹುದು. ನಮಗೆ ಹೋರಾಟ ಮಾಡೋಕ್ಕಾಗ್ತಾ ಇಲ್ಲ, ನಾವೇ ಎಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಮಾಮೂಲಿ ಜನ ಏನೂ ಮಾಡೋಕ್ಕಾಗಲ್ವಲ್ಲ ಸರ್, ಅವ್ರು ಎಲ್ಲಿ ಹೋಗ್ತಾರೆ
ಅಂದ್ರೆ ಈಗಲೂ ಸಹ ನಿಮ್ಮ ಮೇಲೆ ಕೇಸ್ ಹಾಕ್ಸುವಂಥದ್ದು ಮತ್ತೆ ನಿಮ್ಮ ಮೇಲೆ ಕಾನೂನು ಹೋರಾಟ ಮಾಡೋದು ಮಾಡ್ತಾನೆ ಇದ್ದಾರಾ ಹೇಗೆ ಅಂತ?
ಸರ್? ಈ ಸದ್ಯಕ್ಕೆ ಇವತ್ತು ನನ್ನ ನಮ್ಮ ಇಬ್ಬರು ಮಧ್ಯದಲ್ಲಿ ಒಂದು ಆರು ಏಳು ಕೇಸ್ ನಡೀತಾ ಇದೆ ಸರ್. ನಿನ್ನೆನೂ ಕೋರ್ಟಲ್ಲೇ ಇದ್ದೆ ನಾನು. ಸೊ ಆಲ್ಮೋಸ್ಟ್ ವಾರದಲ್ಲಿ ಒಂದು ಎರಡು ದಿನ ಕೇಸ್ಗಳು ನಡೀತಾನೆ ಇದೆ ಸರ್. ನಿಮ್ಗೆ ಗೊತ್ತು ಕೇಸ್ ಅಂತಂದರೆ ಎಷ್ಟೊಂದು ಪ್ರೆಷರ್ ಇರುತ್ತೆ, ಅದು ಬೇಕು ಇದು ಬೇಕು ಎಲ್ಲ ತಗ್ಸೋಕೆ ಎಷ್ಟು ಕಷ್ಟ ಅಂತ. ಸೊ ಪ್ಲಸ್ ಅದಕ್ಕೆ ದುಡ್ಡಿನ ವ್ಯವಸ್ಥೆ ಇರಬೇಕು, ಅದರಲ್ಲಿ ನಾವು ತುಂಬ ಒತ್ತಡದಲ್ಲೇ ಇದ್ದೀವಿ ಸರ್ ನಾವು.
ಕೊನೆಯದಾಗಿ ತಾವು ತಮ್ಮ ತಂದೆಯವ್ರ ಹತ್ರ ಆಗಲಿ ಇಲ್ಲ ಪಕ್ಷದ ನಾಯಕರ ಹತ್ರ ಕೇಳೋದಾದ್ರೆ ಏನಂತ ಕೇಳ್ ಕೇಳಕ್ ಬಯಸ್ತೀರ?
ಸರ್, ನನಗೆ ಎಲ್ಲರ ಮೇಲೂ ಪಕ್ಷ ಮತ್ತು ನಮ್ಮ ಕಾನೂನು ಮತ್ತು ಸರ್ಕಾರದ ಮೇಲೆ ಭರವಸೆ ಇದೆ ಸರ್. ನ್ಯಾಯ ನ್ಯಾಯಕ್ಕೆ ನ್ಯಾಯಕ್ಕೆ ಯಾವತ್ತೂ ಜಯ ಇದ್ದೇ ಇದೆ, ಅದಕ್ಕೊಂದು ಸ್ವಲ್ಪ ಸಮಯ ತಗೊ ತಗೊಳುತ್ತೆ. ನಾನು ಒಂದೇ ಕೇಳ್ಕೊಳ್ಳೋದು, ನಮಗೆ ನೀವು ಹೆಲ್ಪ್ ಮಾಡ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಪ್ರಾಬ್ಲಮ್ಸ್ ಮಾತ್ರ ಕ್ರಿಯೇಟ್ ಮಾಡಬೇಡಿ, ಅಷ್ಟೇ ಸರ್.
ಇಷ್ಟು cp yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, Guarantee News, Bengaluru.